ರಾಜ್ಯ ಸರ್ಕಾರದಿಂದ ಒಳ ಮೀಸಲಾತಿ ಜಾರಿಯಾದ ಹಿನ್ನೆಲೆಯಲ್ಲಿ ನಗರದ ಹೇಮಾವತಿ ಪ್ರತಿಮೆ ಎದುರು ಸಿಎಂ ಸಿದ್ದರಾಮಯ್ಯ ಹಾಗೂ ಹೆಚ್. ಆಂಜನೇಯರ ಕಟೌಟ್ಗೆ ಹಾಲಿನ ಅಭಿಷೇಕ, ಪುಷ್ಪಾರ್ಚನೆ ನೆರವೇರಿಸಲಾಯಿತು. ಬಳಿಕ ಪಟಾಕಿ ಸಿಡಿಸಿ, ಡೋಲು ಬಾರಿಸಿ ಸಂಭ್ರಮಿಸಿದರು. ಇದೇ ಸಂದರ್ಭದಲ್ಲಿ ಹಿರಿಯ ಮುಖಂಡ ಎಚ್ಪಿ ಶಂಕರರಾಜು ಅವರು ಮಾತನಾಡಿ, ಒಳ ಮೀಸಲಾತಿ ಜಾರಿಗೆ 30 ವರ್ಷ ಹೋರಾಟದ ಫಲವಾಗಿ ಮೀಸಲಾತಿ ಸಿಕ್ಕಿದೆ ಅಂತ ಹೇಳಿದರು. ಮಾದಿಗರಿಗೆ 6%, ಹೊಲೆಯರಿಗೆ 6% ಹಾಗೂ ಇತರರಿಗೆ 5% ಮೀಸಲಾತಿ ನಿಗದಿಯಾಗಿದೆ. ಸಿಎಂ ಸಿದ್ದರಾಮಯ್ಯ ಮತ್ತು ಹೆಚ್. ಆಂಜನೇಯರ ಪಾತ್ರ ಮಹತ್ತರವಾಗಿದೆ ಅಂತ ಹೇಳಿದರು.
ಬಂಧುಗಳೇ, ಕಳೆದ 30 ವರ್ಷದಿಂದ ನಾವು ಪರಿಶಿಷ್ಟ ಜಾತಿಯಲ್ಲಿ ಮಾದಿಗ ಜನಾಂಗ ಸಂಪೂರ್ಣವಾಗಿ ಹಿಂದೆ ಇದೆ, ಯಾವುದೇ ತರದ ಅಭಿವೃದ್ಧಿ ಹೊಂದಿಲ್ಲ ಅಂತ ನಾವು ಒಳ ಮೀಸಲಾತಿ ಜಾರಿಗೆ ಅಂತ ನಾವು 30 ವರ್ಷ ಹೋರಾಟ ಮಾಡ್ಕೊಂಡ್ ಬಂದ್ವಿ. ಆ ಹೋರಾಟದ ಫಲವಾಗಿ ಆಗಸ್ಟ್ 1ನೇ ತಾರೀಕು 2024ರಂದು ಸುಪ್ರೀಂ ಕೋರ್ಟ್ ಒಂದು ಆದೇಶ ಕೊಡ್ತು. ಆ ಆದೇಶ ಏನಪ್ಪಾ ಅಂತಂದ್ರೆ, ಆಯಾ ರಾಜ್ಯಕ್ಕೆ ಒಳ ಮೀಸಲಾತಿ ಹಂಚಿಕೆ ಮಾಡೋದು ಆಯಾ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದು ಅಂತ. ಆ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದ ಅಂದ ಮೇಲೆ ಇವತ್ತಿನ ಈ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಾಗಮೋಹನ್ ದಾಸ್ ಅವರ ಆಯೋಗನ ರಚನೆ ಮಾಡಿ ಇದನ್ನ SC ST Madiga, Holiya, Korma, Korcha, Lambani, ಶಿಳ್ಳೆಕೇತ, ಅಕ್ಕಿ ಪಿಕ್ಕಿ ಮತ್ತೆ ಬೋವಿ ಜನಾಂಗದವರು ಏನು ಅಭಿವೃದ್ಧಿ ಪಟ್ಟಿದ್ದಾರೆ ಇಲ್ಲ ಅನ್ನೋದನ್ನ ಒಂದು ಸಮೀಕ್ಷೆ ಮಾಡಿ ಒಂದು ವರದಿ ಕೊಡಿ ಅಂತ ರಾಜ್ಯ ಸರ್ಕಾರ ನೇಮಕ ಮಾಡ್ತು. ಆ ವರದಿ ಪ್ರಕಾರ ಇವತ್ತು ನಮಗೆ ನಾಗಮೋಹನ್ ದಾಸ್ ಅವರು ರಾಜ್ಯ ಸರ್ಕಾರ ಕೊಟ್ಟ ಮೇಲೆ ಕಳೆದ 19ನೇ ತಾರೀಕು ಕ್ಯಾಬಿನೆಟ್ ಅಲ್ಲಿ ಈ ವರದಿ ಕೊಡೋದಕ್ಕೆ ಹೆಚ್ಚಿನ ರೀತಿ ಕರ್ನಾಟಕ ರಾಜ್ಯದಲ್ಲಿ ಹೋರಾಟ ಮಾಡಿ ಇದು ವರದಿ ಜಾರಿ ಆಗ್ಲೇಬೇಕು ಅಂತ ಪಣತೊಟ್ಟು ಶೋಷಿತರ ದನಿ ಎಚ್ ಆಂಜನೇಯವರು ಇಡೀ ರಾಜ್ಯನ ಸುತ್ತಿದ್ರು. ಪ್ರತಿ ಜಿಲ್ಲೆಯ ಪತ್ರಿಕಾಗೋಷ್ಠಿ ಕರೆತೆ, ಮನೆ, ಜಾತ್ರೆ, ದೇವರು, ಜಿನ್ರು ಎಲ್ಲ ಬಿಟ್ಬಿಡಿ, ಇವತ್ತು ಸಮೀಕ್ಷೆ ನಡೀತಾ ಇದೆ, ಸಮೀಕ್ಷೆಯಲ್ಲಿ ಮನೆ ಮನೆಗೆ ಹೋಗಿ ನೀವು ಮಾದಿಗ ಅಂತ ಬರ್ಸಿ ಅಂತ ಮಾನ್ಯ ಎಚ್ ಆಂಜನೇಯ ಅವರು ನಮಗೆ ಆದೇಶ ಮಾಡಿದ್ರು. ಆ ಆದೇಶದ ಪ್ರಕಾರ ಇಡೀ ರಾಜ್ಯನ ಅವರು ಸುತ್ತಿ, ಇಡೀ ರಾಜ್ಯನ, ಕರ್ನಾಟಕ ರಾಜ್ಯನ ಅವರೆಲ್ಲ ಸುತ್ತಿ ಇವತ್ತು ಸಿದ್ದರಾಮಯ್ಯನವರಿಗೆ ಬಲಗೈ ಬಂಟರಾಗಿ ಇವತ್ತು ಮೀಸಲಾತಿ ವರ್ಗೀಕರಣ ಮಾಡೋದಕ್ಕೆ ಅವಕಾಶ ಆಯ್ತು. ಅದೇ ರೀತಿ ಹಿರಿಯ ನಾಯಕರು ಕೆ.ಎಚ್. ಮುನಿಯಪ್ಪನವರು, ಕ್ಯಾಬಿನೆಟ್ ಮಂತ್ರಿ, ಇವತ್ತು ಹಿರಿಯ ಕೇಂದ್ರ ಸಚಿವರಾಗಿದಂತವರು, ನಮ್ಮ ಹಿರಿಯ ನಾಯಕರಾದಂತಹ ಕೆ.ಎಚ್. ಮುನಿಯಪ್ಪನವರು, ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಒತ್ತಡ ಹಾಕಿ ಯಾವುದೇ ಕಾರಣಕ್ಕೂ ಮೀಸಲಾತಿ ವರ್ಗೀಕರಣ ಆಗ್ಲೇಬೇಕು, ನೀವು ಮುಂದೂಡಬೇಡಿ, ಕಮಿಟಿ ಮಾಡಬೇಡಿ, ಮತ್ತೆ ಉಪ ಸಮಿತಿಗಳು ಮಾಡಬೇಡಿ, ನೀವು ಇವತ್ತು ಕ್ಯಾಬಿನೆಟ್ ಅಲ್ಲಿ ರಾತ್ರಿ 10 ಗಂಟೆ ಆಗ್ಲಿ 11 ಗಂಟೆ ಆಗ್ಲಿ ಇವತ್ತು ತೀರ್ಮಾನ ಆಗ್ಬೇಕು, ತೀರ್ಮಾನ ಆಗಿ ಮೀಸಲಾತಿ ವರದಿ ಜಾರಿ ಆಗ್ಬೇಕು ಅಂತ ಅವರು ಆದೇಶ ಸುಪ್ರೀಂ ಕೋರ್ಟ್ ಪ್ರಕಾರ ಕ್ಯಾಬಿನೆಟ್ ತೀರ್ಮಾನ ತಗೊಂತು. ಆ ತೀರ್ಮಾನದ ಪ್ರಕಾರ ನಮಗೆ ಮಾದಿಗ ಮತ್ತು ಉಪಜಾತಿಗೆ 6%, ಒಲಿಯ ಮತ್ತು ಉಪಜಾತಿಗೆ
ಇದೇ ವೇಳೆ ವಸಂತಕುಮಾರ, ದೇಶಾಣಿ, ಶಂಕರಪ್ಪ, ರಾಜು, ಅರಸಪ್ಪ, ಭಾಸ್ಕರ್, ಶ್ರೀನಿವಾಸ್, ವೆಂಕಟೇಶ್, ಮಂಜುನಾಥ್, ಪ್ರದೀಪ್, ರವೀಂದ್ರ, ರಂಗನಾಥ್ ಸೇರಿದಂತೆ ಇತರರು ಹಾಜರಿದ್ದರು.